2 ಪ್ಲೇಟ್ ಕೈಮಾ, ಒಂದು 2 ಆಮ್ಲೆಟು, 5 CP, ಮತ್ತೆ ಒಂದು ಚಿಕನ್ ಚಾಪ್ಸು, ಒಂದು ಎಗ್ ಬೋಟಿ ಫ್ರೈ, ಮತ್ತೆ ಒಂದು ವೈಟ್ ರೈಸು, ಒಂದು ಚಿಕನ್ ಕುಷ್ಕ. ಪೂರ್ತಿ ಎಲ್ಲ ಪಾರ್ಸಲ್ ಮಾಡಿ, ನೀಟಾಗಿ ಬೇಗ ಪಾರ್ಸಲ್ ಮಾಡಿ. ಆರ್ಡ್ರ್ ಹೇಳಿ ಏನೇನು ಹೇಳಿದ್ದ ನಾನು? 2 ಪ್ಲೇಟ್ ಕೈಮಾ, ಒಂದು ಚಿಕನ್ ಚಾಪ್ಸು, 5 CP, 2 omelette, ಒಂದು ವೈಟ್ ರೈಸು, ಒಂದು ಚಿಕನ್ ಕುಷ್ಕ.
ಸರ್, ಈಗ ಏನು ತೋರಿಸ್ತಾ ಇದ್ದೀರಾ?
Sir chicken biryani sir.
Chicken biryani ಎಷ್ಟು ಕೆಜಿ ಇದೆ ಸರ್ ಇದು?
ಇದು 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 15 ಕೆಜಿ ಸರ್. ಎರಡನೇ ಸರಿ ಮಾಡಿರೋದು.
ಓ, ಬೆಳಿಗ್ಗೆ ಎರಡನೇ ಸಾರಿ.
ಬೆಳಗ್ಗೆ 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 ಒಂದ್ಸರಿ ಆಲ್ರೆಡಿ ಖಾಲಿಯಾಗಿ ಇನ್ನೊಂದ್ಸರಿ ಮಾಡಿರೋದು ಇದು 15 ಕೆಜಿದು
ತೆಗೀರಿ ಸರ್. ಓ, ಪೀಸ್ಗಳು ತುಂಬ ದಪ್ಪಕ್ಕೆ ಅವೆ.
ಸರ್. ಎಲ್ಲ ಪೀಸ್ಗಳು ಒಂದು ಪೀಸ್ ಬಂದ್ಬಿಟ್ಟು 50ರಿಂದ 55 ಗ್ರಾಮ್ ಇರ್ತದೆ ಸರ್ ಒಂದೊಂದು ಪೀಸು.
ಹಾಂ, ಒಂದೊಂದು ಪೀಸು. ಸ್ಮೆಲ್ ಮಾತ್ರ ಸಖತ್ತ ಬರ್ತಾ ಇದೆ ಸರ್.
ಘಮ ಘಮ ಅಂತ ಇದೆ, ಘಮ ಫುಲ್ ನಾಟಿ ಸರ್, ನಾಟಿ ಸ್ಟೈಲ್ ಸರ್.
ನಾಟಿ. ಇದೇನು ಸರ್ ಇದು?
ಇದು ಮಟನ್ ಬಿರಿಯಾನಿ. ಒಂದೊಂದ್ ಕಡೆ ಎಲ್ಲ ಮಟನ್ ಬಿರಿಯಾನಿ ಚಿಕನ್ ಬಿರಿಯಾನಿ ಎರಡು ಒಟ್ಟಿಗೆ ಮಾಡ್ತಾರೆ.
ಹಾಂ ಹಾಂ ಹೌದು
ನಮ್ದು ಆ ತರ ಇಲ್ಲ ಸರ್. ಮಟನ್ ಮಾತ್ರ ಬೆಣ್ಣೆ ಬೆಣ್ಣೆ ಹಲ್ವಾ ತರ ಇರ್ಬೇಕು.
ನೋಡಿ ಸರ್, ಅಲ್ಲಿ ಹೆಂಗೆ ಕಾಣ್ತಾ ಇದೆ.
ಮಟನ್ ನಾನೇ ಹೋಗಿ ಖುದ್ದಾಗಿ ತರೋದು ಸರ್. ಮಟನ್ ನಾನೇ ಖುದ್ದಾಗಿ ಹೋಗಿ ತರೋದು.
ನೀವೇ ತರೋದು?
ಯಾವ್ದು ಮರಿ ಬೇಕೋ ಅದು ಆರಿಸ್ಕೊಂಡು ತಗೊಬರ್ತೀನಿ ಸರ್.
ನೋಡಿ, ಮಟನ್ ಹಂಗೆ ಮಿಂಚ್ತಾ ಇದೆ.
ಹ್ಞೂ
ಒಂದು ಸೌಟಲ್ಲಿ ಐತಿ ಸರ್ ಅದು. ಬರೀ ಮಟನ್ ಇಲ್ಲ, ಅದೇ ಕಾಣಿಸ್ತಿದೆ ನಮಗೆ. ಸೂಪರ್. ನೋಡಿ ಮಟನ್ ಎಷ್ಟು ಸಖತ್ತಾಗಿದೆ.
ಸೆಲೆಕ್ಟ್ ಪೀಸು ಮಟನ್ ಪೀಸು 50 ಗ್ರಾಮ್ ಇರ್ತದೆ ಬಿರಿಯಾನಿದು.
ಒಂದು ಪೀಸು ಕೂಡ ದಪ್ಪನೂ ಚೆನ್ನಾಗಿದೆ.
ಒಂದು ಪೀಸ್ 50 ಗ್ರಾಮ್ ಇರ್ತದೆ. 3 ಪೀಸ್ ಕೊಡ್ತೀವಿ.
ಅದೇ
ಮತ್ತೆ ಇದು full jeera sambar white rice, jeera Sambar ಪೂರ್ತಿ 1 ಕೆಜಿ 130 ರೂಪಾಯಿ ರೈಸ್ ಸರ್ ಇದು.
jeera sambar white rice. ಹ್ಞೂ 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 ಹ್ಞೂ
ನಾವು ಚಿಕನ್ ಬೇರೆ ರೈಸ್ ಹಾಕೋದು, ಮಟನ್ ಬೇರೆ ರೈಸು, ಅದಕ್ಕೆ ಬೇರೆ ಇದಕ್ಕೆ ಬೇರೆ.
ಅದಕ್ಕೆ ಬೇರೆ ಇದಕ್ಕೆ ಬೇರೆ.
ಮಟನ್ದು ನಮ್ದು ಬಿರಿಯಾನಿ ಸ್ಪೆಷಲ್ ವೈಟ್ ಬಿರಿಯಾನಿ.
ವೈಟ್ ಬಿರಿಯಾನಿ.
ಮಕ್ಳುಗಳು ಬಾ ಇಲ್ಲೇ ಹೋಗಿ ತಗೋಬಾ ಅಂತ ಹೇಳ್ತಾರೆ. ವೈಟ್ ಬಿರಿಯಾನಿ ತುಂಬಾ ಇಷ್ಟ ಮಕ್ಳಿಗೆ. ನಮ್ಮ ಹೋಟ್ಲದು ಮಟನ್ ಬಿರಿಯಾನಿ ತುಂಬಾ ಸ್ಪೆಷಲ್, ಮಕ್ಳಿಗಂತೂ ತುಂಬಾ ಅದ್ಭುತ.
ಸರ್, ಈಗ ಚಿಕನ್ ಬಿರಿಯಾನಿನ ಒಂದೊಂದು ಸಾರಿಗೆ 15 ಕೆಜಿ ಮಾಡಿ ಒಂದೇ ಸರಿ ಮಾಡ್ತಾರಲ್ಲ ಬೇರೆ ಕಡೆ.
15 ಕೆಜಿ ಈಗ ಸರ್ ಒಂದೇ ಸರಿ ಮಾಡಿದ್ರೆ ಜನಗಳಿಗೆ ಸ್ಮೆಲ್ಲು ಅದು ಇದು ಮಾಡ್ತಾರೆ ಸ್ವಲ್ಪ. ನಮ್ದು ಏನಂತಂದ್ರೆ ಮೇನು ಕಸ್ಟಮರ್ಗೆ ಫ್ರೆಶ್ ಆಗಿ ಕೊಡ್ಬೇಕು ಅನ್ನೋದು ನಮ್ಮ ಮಾಹಿತಿ ಸರ್.
ಹ್ಞೂ
ಈಗ ಒಂದು 15 ಕೆಜಿ ಆಯ್ತಾ, ಒಂದೇ ಸಲ 30 ಕೆಜಿ ಮಾಡ್ಕೊಂಡ್ರೆ ಕತ್ಕಿ ಕತ್ಕಿ ಪೀಸ್ಗಳೆಲ್ಲ ಹೋದ್ರು ಒಡೆದೋಯ್ತದೆ, ಮತ್ತೆ ಫ್ರೆಶ್ ಆಗಿ ಇರಲ್ಲ.
ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ನಾವು 15 ಕೆಜಿ ಒಂದ್ ರೌಂಡ್ ಮಾಡಿ ಎರಡನೇ ರೌಂಡ್ ಮಾಡಿದೀವಿ.
ಹ್ಞೂ ಹ್ಞೂ
ಕಸ್ಟಮರ್ನ ನೋಡ್ಕೊಂಡು ಮತ್ತೆ ಇನ್ನು 3 ಗಂಟೆ 4 ಗಂಟೆ ಮೇಲೆ ಇನ್ನೊಂದು 10 ಕೆಜಿ ಹಾಕ್ತಿವಿ.
ಹ್ಞೂ
ಸಂಜೆ 7 ಗಂಟೆ ಅಷ್ಟೊತ್ತು ಖಾಲಿ ಆಗುತ್ತೆ.
ಹ್ಞೂ
ಕಸ್ಟಮರ್ ನೋಡ್ಕೊಂಡು ವಾತಾವರಣ ನೋಡ್ಕೊಂಡು ಇನ್ನೊಂದು 5 ಕೆಜಿ ಮಾಡ್ಕೋತೀವಿ.
ಹ್ಞೂ
ದಿನಕ್ಕೆ 50 ಕೆಜಿ ಬಿರಿಯಾನಿ ಮಾಡ್ತೀವಿ ಸರ್.
ಡೈಲಿ 50 ಕೆಜಿ ಬಿರಿಯಾನಿ ಹೋಗುತ್ತೆ.
ಡೈಲಿ 50 ಕೆಜಿ ಮಿನಿಮಮ್. ಭಾನುವಾರ ಅಂತೂ ಇನ್ನೂ ಜಾಸ್ತಿನೇ ಸರ್.
ಹ್ಞೂ ಹ್ಞೂ
ಕಸ್ಟಮರ್ ಹೆಂಗ್ ಬರ್ತಾರೆ ಹಂಗೆ. ಈಗ ಯುಗಾದಿ ಪ್ರಯುಕ್ತದಿಂದ ಜನಗಳೆಲ್ಲ ಸ್ವಲ್ಪ ಊರು ರಜಾ, ಬೇಸಿಗೆ ರಜಾದಿಂದ ಊರಲ್ಲಿದ್ದಾರೆ ಸರ್.
ಕಬಾಬ್ ಎಷ್ಟು ಕೆಜಿ ಹೋಗುತ್ತೆ ಸರ್ ಡೈಲಿ?
ಕಬಾಬ್ ಒಂದು 20ರಿಂದ 25 ಕೆಜಿ ಹೋಯ್ತು ಸರ್. ನಮ್ ಎಲ್ಲ ತರ ವಿಧವಾದ ಹೋಯ್ತು ಸರ್.
25 ಕೆಜಿ ಡೈಲಿ.
ನಮ್ಮ ಹತ್ರ ಮಟನ್ ಚಾಪ್ ಸ್ಪೆಷಲ್.
ಹಾಂ ಹಾಂ ಹ್ಞೂ ಹ್ಞೂ
ಮಟನ್ ಚಾಪ್ ತೋರಿಸ್ತೀನಿ ಒಂದ್ ನಿಮಿಷ ನೋಡಿ. ನಮ್ಮಲ್ಲಿ ಮಟನ್ ಚಾಪ್ಸ್ ಯಾವ ತರ
ಹೇಳ್ಕೊ, ಹೇಳ ಫಸ್ಟಿಂದ ಏನೇನು ಐಟಮ್ ಹೇಳ್ಕೊಂಬಿಡಿ. ಆ ಕಡೆ ನಿಂತ್ಕೊಂಡು.
ಇಲ್ಲಿ ನೋಡಿ ಸರ್, ಇದು ಬೋಟಿ ಗೊಜ್ಜು ಸರ್. ಇದು ಬೋಟಿ ಗೊಜ್ಜು, ಬೋಟಿ ಗೊಜ್ಜು.
ಇದು ಬೋಟಿ ಗೊಜ್ಜು ತೋರಿಸು ಸರ್. ಮಂಡ್ಯ ಶೈಲಿನೇ ಐತೆ.
ಮಂಡ್ಯ ಶೈಲಿ ಸರ್.
ಹ್ಞೂ
ಬೀಗ್ರೂಟದಲ್ಲಿ ಹೆಂಗಿರ್ತದೆ ಬೋಟಿ ಗೊಜ್ಜು ಅದೇ ತರ ಇರ್ತದೆ.
ಹಾಂ ಹಾಂ
ಇದು ಮಾಮೂಲಿ ಪರೋಟ ಗಿರೋಟ ಕೇಳ್ತಾರಲ್ಲ ಅವರು, ಗ್ರೇವಿ ಸರ್ ಸ್ಪೆಷಲ್ ಆಗಿ ಮಾಡ್ತೀವಿ ಇದು.
ಹಾಂ, ಗ್ರೇವಿ, Special gravy.
Special chapati, paratha, ಮುದ್ದೆ ತಗೋತಾರೆ.
ಹ್ಞೂ ಹ್ಞೂ
ಅವ್ರ ಹತ್ರ ಅಮೌಂಟ್ ಇರಲ್ಲ, ಅವ್ರಿಗೆ ನಾವು ಕತ್ ಪೀಸ್ಗಳೆಲ್ಲನೂ ಯಾವ ಚಿಕನ್ ಎಲ್ಗೂ ಹಾಕಲ್ಲ, ಅದನ್ನೆಲ್ಲ ಕೆಚ್ಚಾಕಿ ಗ್ರೇವಿ ಮಾಡೋದು ಅವ್ರಿಗೋಸ್ಕರ.
ಹ್ಞೂ. ಓ, ಟೇಸ್ಟ್ ಇದ್ರಲ್ಲೇ ಬರುತ್ತೆ.
ಟೇಸ್ಟ್ ಇದ್ರಲ್ಲಿ ಬರುತ್ತೆ ಅಂತ.
ಹ್ಞೂ ಹ್ಞೂ.
ಕಸ್ಟಮರ್ಗೆ ದುಡ್ಡಿರಲ್ಲ, ಚಪಾತಿ ಪರೋಟ ಅದು ಅಂತವ್ರು ಕೊಡ್ತೀವಿ ನಾವು.
ಇಲ್ಲದೆ ಇದ್ದವ್ರಿಗೂ ಕೊಡಬೇಕು ಅನ್ನೋದು. ಹ್ಞೂ ಹ್ಞೂ.
ಇದು ನೋಡಿ ಸರ್, ಇದು ಮಟನ್ ಕುರ್ಮಾ ಇದು.
ಕುರ್ಮ.
ಮಟನ್ ಕುರ್ಮಾ, ಮಟನ್ ಮಸಾಲ ಅಂತಾರೆ ಸಿಟಿ ಕಡೆ, ನಮ್ಮ ಹಳ್ಳಿ ಕಡೆ ಮಟನ್ ಕುರ್ಮಾ ಅಂತ ಹೇಳ್ತೀವಿ.
ಹಾಂ ಹಾಂ. ಕುರ್ಮ ಇದು. ಹ್ಞೂ.
ಇದು 5 ಕೆಜಿ ಮಟನ್ ಕುರ್ಮಾ ಮಾಡ್ಕೋತೀವಿ. ಇದು ಅಷ್ಟೇ, ಬೆಳಗ್ಗೆ ಒಂದ್ಸರಿ ಸಂಜೆ ಒಂದ್ಸರಿ ಮಾಡ್ತೀವಿ ಸರ್.
ಡೈಲಿ. ಹ್ಞೂ ಹ್ಞೂ. ಒಂದೇ ಸರಿ ಮಾಡಲ್ಲ.
ಒಂದೇ ಸಾರಿ ಮಾಡಲ್ಲ, ಯಾವುದೇ ಐಟಮು ಒಂದೇ ಸಾರಿ ಮಾಡಲ್ಲ.
ಹ್ಞೂ. ಇದೇನು ಸರ್ ಇದು?
ಇದು ತಲೆ ಮಾಂಸ ಸರ್, ತಲೆ ಮಾಂಸ ಮಿನಿಮಮ್ 2 ಕೆಜಿ ಇರ್ಬೇಕು ಸರ್ ನಮ್ಮಲ್ಲಿ ತಲೆ ಮಾಂಸ.
ಓ, ತಲೆ ಮಾಂಸ. ರೆಗ್ಯುಲರ್ ಆಗಿ.
ಇಲ್ಲ ಅಂದ್ರೆ ನಾನು ತಲೆ ಮಾಂಸನೇ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ.
ಚಿಕ್ಕ ತಲೆಗಳೆಲ್ಲ ಮಾಡಲ್ಲ ಸರ್, 1 ಕೆಜಿ ಓ ದೊಡ್ಡ ದೊಡ್ಡ ತಲೆ.
ದೊಡ್ಡ ತಲೆ. ಹಾಂ ಹಾಂ ಹಾಂ.
ಇದು ಬಹಳ ಚೆನ್ನಾಗಿದೆ ನೋಡಿ ತಲೆ ಮಾಂಸ.
ಓ, ಸೂಪರ್ ಸರ್.
ಒಂದ್ ನಿಮಿಷ, ಇದು ನೋಡಿ,
ಇದೇನು ಸರ್ ಇದು?
ಇದು mutton chop sir, main special ನಮ್ದು ಮಟನ್ ಚಾಪ್ಸ್ ಇದು.
ನಿಮ್ಮ ಸ್ಪೆಷಲ್ ಅಂದರೆ ಮಟನ್ ಚಾಪ್ಸ್ ಇದು.
ಮಟನ್ ಚಾಪ್ಸು, ಬೋಟಿ ಗೊಜ್ಜು.
ಹ್ಞೂ ಹ್ಞೂ ಹ್ಞೂ.
ಮಟನ್ ಚಾಪ್ಸ್ಗೆ ಮುದ್ದೆ ಹಾಕ ತಿಂತಾ ಇದ್ರೆ ಸರ್ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹಾಂ, ಒನ್ ಮೋರ್ ಒನ್ ಮೋರ್. ನಿಮ್ಮ ವಯಸ್ಸಲ್ಲಿ ಒನ್ ಮೋರ್ ಒನ್ ಮೋರ್ ಚೆನ್ನಾಗಿ. ಏನು ಸರ್ ಇಷ್ಟಿಷ್ಟು ದೊಡ್ಡ ದೊಡ್ಡ ಪೀಸ್ ಹಾಕಿದ್ರೆ ಉದ್ದುದ್ದಕ್ಕೆ ಇರ್ತಾವಲ್ಲ?
ಸರ್. ನಮ್ದು ಲೈನ್ ಸಸಿನ ಪೀಸ್ ಮಾತ್ರ ಹೊಡ್ಸೋದು.
ಸಸಿನ ಪೀಸು.
ಅದ್ರ ಜೊತೆ ಇನ್ನೊಂದು ಸ್ಪೆಷಲ್ ಇದೆ, ಚಾಪ್ಸ್ ನಲ್ಲಿ ಮೂಳೆ.
ಹಾಂ. ಹ್ಞೂ.
ಇದು ನಲ್ಲಿ ಮೂಳೆ, 3 ಪೀಸ್ ನಲ್ಲಿ ಮೂಳೆ ಇರ್ತದೆ ಒಂದು ಪ್ಲೇಟ್ ಅಲ್ಲಿ.
ಹಾಂ,
ಒಂದು ನಲ್ಲಿ ಮೂಳೆ ಬಂದ್ಬಿಟ್ಟು 125 ಗ್ರಾಮ್ ಇರ್ತದೆ.
ಒಂದು. ಹ್ಞೂ ಹ್ಞೂ ಹ್ಞೂ.
ಮೂರ್ ಪೀಸ್ಗೆ 375 ಗ್ರಾಮ್ ಕೊಡ್ತೀವಿ ಸರ್ ನಾವು ನಲ್ಲಿ ಮೂಳೆ ಒಂದ್ ಪ್ಲೇಟ್ಗೆ.
ವಾ, ಸೂಪರ್.
ಒಂದ್ ಪ್ಲೇಟ್ ಮಟನ್ ಚಾಪ್ಸ್ ಅಲ್ಲಿ 2 ಪೀಸ್ ಇರ್ತದೆ ಇದು.
ಹ್ಞೂ ಹ್ಞೂ ಹ್ಞೂ.
2 ಪೀಸ್ ಕೊಡ್ತೀವಿ, 2 ಪೀಸ್ ಮಟನ್ ಚಾಪ್ಸ್ ಕೊಡೋದು.
ಓ, ಇದನ್ನೇ ತಿಂದರೆ ಹೊಟ್ಟೆ ತುಂಬ ಬಿಡುತ್ತೆ ಕೆಲವ್ರಿಗೆ.
ತುಂಬಾ ಐತದೆ. ಒಂದ್ ನಿಮಿಷ
ಇದಂಗೆ ತೆಗೀರಿ, ಅದಿಲ್ವಂತ ಬಿಡಿ.
ಇಲ್ವಾ?
ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ.
ಅದೇ ರೀತಿಯಲ್ಲಿ ಇನ್ನೊಂದು ಮಾಡ್ತೀವಿ, ಚಿಕನ್ ಕುರ್ಮಾ. ಈಗ ಮಟನ್ ಮಸಾಲ, ಚಿಕನ್ ಮಟನ್ ಕುರ್ಮಾ ತಿಂದವ್ರಿಗೆ ಅದೇ ಶೈಲಿಲಿ ನಾಟಿ ಸ್ಟೈಲ್ ಮಾಡೋದು ಚಿಕನ್ ಕುರ್ಮಾ, ಚಿಕನ್ ಮಸಾಲ.
ಹಾಂ, ಚಿಕನ್ ಕುರ್ಮಾನು ಮಾಡ್ತೀರಾ?
ಚಿಕನ್ ಕುರ್ಮಾನು ಸುಧಾ ಮಾಡ್ಕೋತೀವಿ ನಾವು.
ಹ್ಞೂ
ಅದಾದ್ಮೇಲೆ ಸೇಮ್ ಮಟನ್ ಚಾಪ್ಸ್ ಅಲ್ಲಿ ಮಟನ್ ಚಾಪ್ಸ್ ತಿನ್ನೋರು ಕಾಸಿರಲ್ಲ, ಅವ್ರಿಗೂ ಚಿಕನ್ ಚಾಪ್ಸ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ. ಚಿಕನ್ ಚಾಪ್ಸು ಕೂಡ, chicken chops, chicken Kurma ಎಲ್ಲವೂ ಮಾಡ್ತೀರಾ?
ಚಾಪ್ಸು, chicken chops. ಹೌದು. ಅದೇ ತರ ಈಗ ಹುಡುಗರು ಸ್ವಲ್ಪ ಕಪಲ್ಸ್ಗಳೆಲ್ಲ ಬರ್ತಾರಲ್ಲ, ಸ್ವಲ್ಪ ಸ್ಪೈಸಿ ಕೇಳ್ತಾರೆ, ರೆಡಿಮೇಡ್ ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಹ್ಞೂ ಹ್ಞೂ
5 ಕೆಜಿ ಮಾಡಿರ್ತೀವಿ ಫಸ್ಟೇ. Chilli chicken sir, Andhra style chilli chicken.
ಹ್ಞೂ ಹ್ಞೂ. Chilli chicken
ಇದಂತೂ ಬಹಳ ಅದ್ಭುತ, ಸಿಪಿಗಂತೂ ನಂಬರ್ 1.
ಸೀಪಿಗೆ ಜಾಸ್ತಿ ಬಳಸ್ತಾರೆ.
ತುಂಬಾ ಇಲ್ಲಿ GKVK college ಇದೆಯಲ್ಲ, ಆ ಸ್ಟೂಡೆಂಟ್ಗಳೆಲ್ಲ ನಮ್ಗೆ ಸಂಡೇ ಅಂತೂ ತುಂಬಾ ಬ್ಯುಸಿ ಆಗ್ಬಿಡ್ತೀವಿ.
ಹಾಂ ಹಾಂ ಹಾಂ. GKVK ಹತ್ರ ಆಗುತ್ತೆ.
ಹತ್ರ ಇಲ್ಲಿಂದ ನಿಯರ್ ಬೈ 1.5 ಕಿಲೋಮೀಟರ್.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದೇ ತರ ಈಗ ಸ್ವಲ್ಪ ಗೊಜ್ಜಂಗ್ ಬೇಕು ಸರ್ ನಮ್ಗೆ, ಚಿಕನ್ ಫ್ರೈ ಬೇಕು, ಗೊಜ್ಜಂಗ್ ಬೇಕು, ಚಪಾತಿ ತಿನ್ನಕ್ಕೆ ನಮ್ಗೆ ಸೇರ್ವೆ ಬೇಡ, ಗೊಜ್ಜಂಗ್ ಕೊಡಿ ಅಂತಾರೆ.
ಗೊಜ್ಜು ಟೈಪಲ್ಲಿ. ಹ್ಞೂ.
ಅವ್ರಿಗೆ ಚಿಕನ್ ಫ್ರೈ ಇದು,
ಚಪಾತಿ ಮುದ್ದೆಗೆಲ್ಲ ಆಗುತ್ತೆ. ಹ್ಞೂ ಹ್ಞೂ. ಇದು ಚಿಕನ್ ಫ್ರೈ.
ಇದೊಂದು ಚಿಕನ್ ಫ್ರೈ ಇದು ಡೈಲಿ ರೆಗ್ಯುಲರ್ ಇರ್ತದೆ ಸರ್.
ಇಷ್ಟು ಐಟಮ್ ಎಲ್ಲ ಡೈಲಿ ಇರುತ್ತೆ ಸರ್? ಅದು ಬೆಳಿಗ್ಗೆ ಸಂಜೆ ಎಲ್ಲ ಚೇಂಜ್ ಆಗ್ತಾ ಇರುತ್ತೆ.
ಅಲ್ಲ ಮಟನ್ ಕುರ್ಮಾ ಇಲ್ಲಿ ನೋಡಿ ಖಾಲಿ ಆಗ್ತಿದೆಯಲ್ವಾ?
ಹ್ಞೂ. ಓ, ಈ ಬಾಕ್ಸಲ್ಲಿ ಖಾಲಿ ಆಗಿದೆ.
ಖಾಲಿ ಆಗಿದೆ, ಆಲ್ರೆಡಿ ರೆಡಿ ಇದೆ.
ಹ್ಞೂ ಹ್ಞೂ.
5 ಕೆಜಿ ಮಟನ್ ಬಿಸಿ ಮಾಡಿ ರೆಡಿ, ಫ್ರೆಶ್ ಆಗಿ ರೆಡಿ ಇದೆ ಮಟನ್.
ಈಗ ಬಿಸಿ ಮಾಡಿದ್ದೀರಿ.
ಮಟನ್ ಕುರ್ಮಾ ಫ್ರೆಶ್ ಆಗಿ ರೆಡಿ ಇದೆ.
ಎತ್ತಿಟ್ಕೊಳ್ಳಿ, ಇದು ಇಟ್ಕೊಳ್ಳಿ.
ಹಾಂ, ಇದು 5 kg, 5 5 kg, 5 5 kg ಮಾಡಿ, ಒಂದೇ ಸರಿ ಮಾಡಲ್ಲ.
5 kg ready ಇದೆ. 5 kg 5 kg ready ಮಾಡ್ತೀವಿ. ಒಂದೇ ಸರ್ ಮಾಡಲ್ಲ ಸರ್.
ಚರ್ಬಿ ಹಂಗೆ ತೇಲ್ತಾ ಇದೆ ಮಟನ್ದು.
ಹೇಳ್ತಾ ಇದೆ.
ಸ್ನೇಹಿತರೆ, ಇವತ್ತು ನಾವು ಮಂಡ್ಯ ನಾಟಿ ಸ್ಟೈಲ್ ಅನ್ನುವಂತ ಒಂದು ಹೋಟ್ಲಿಗೆ ಬಂದಿದ್ದೀವಿ. ನೀವು ನೋಡ್ತಾ ಇರಬಹುದು, ಇಲ್ಲಿ ಮಾಡ್ತಾ ಇರ್ತಕ್ಕಂಥ ಐಟಮ್ಸ್ಗಳು ಎಲ್ಲವೂ ಕೂಡ ನಿಮಗೆ ಕಾಣಿಸ್ತಾ ಇರಬಹುದು. ಬಟ್ ನಾವು ಓನರ್ ಅನ್ನು ಕೂಡ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀವಿ, ಇಲ್ಲಿ ಕಸ್ಟಮರ್ ಅನ್ನು ಕೂಡ ಮಾತಾಡಿಸುವಂತ ಕೆಲಸವನ್ನ ಮಾಡ್ತೀವಿ. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಪಾರ್ಟಿ ಹಾಲ್ ಫುಲ್ ಉಚಿತ. ನಿಮ್ಗೆ ಐಟಮ್ಸ್ ಗಳಿಗೆ ಮಾತ್ರ ದುಡ್ಡು ಕೊಟ್ಟು ನೀವು ತಗೋಬೇಕಷ್ಟೇ ಒಂದು ಇದ್ರಲ್ಲಿ ಆಕ್ಚುಲಿ. ಯಾಕೆಂದ್ರೆ ಏನ್ ನೋಡ್ತಾ ಇದೀರಾ, ಇದು ಒಂದು ಹೋಟ್ಲ್ ಅಲ್ಲ, ಇನ್ನೊಂದು ಹೋಟ್ಲ್ ಇದೆ, ಇವ್ರದೇನೆ ರೆಸ್ಟೋರೆಂಟ್ ಇದೆ. ಅಲ್ಲಿ ನಿಮ್ಗೆ ಪಾರ್ಟಿಯಲ್ಲೂ ಫುಲ್ ಉಚಿತವಾಗಿ ಸಿಗುತ್ತೆ. ಅಂದಾಗೆ ಈ ಓನರ್ ಕತೆ ಏನಪ್ಪಾ ಅಂತ ಅಂದ್ರೆ, ಆಕ್ಚುಲಿ ಇವರು ಸ್ಟಾರ್ಟಿಂಗ್ Bengaluru ಗೆ ಬಂದಾಗ ಆಕ್ಚುಲಿ ಬಾರ್ ಒಂದ್ರಲ್ಲಿ ಕ್ಲೀನರ್ ಕೆಲಸವನ್ನ ಮಾಡ್ತಾ ಇದ್ರು. ಆನಂತರ ಇವಾಗ ಎರಡು ಹೋಟೆಲ್ಗಳ ಮಾಲೀಕರಾಗಿದ್ದಾರೆ. ಎಸ್, ಇವರನ್ನ ಮಾತಾಡ್ಸೋಣ.
ಸರ್, ನೀವು ಮಂಡ್ಯದವರು, ಒಂದು ಹಳ್ಳಿಯಿಂದ ಬಂದವರು ಅಂತ ಹೇಳಿದ್ರಿ.
ಹೌದು ಹೌದು ಸರ್.
ಹೊಸ ಬೂದ್ನವರು, ಹಳೆ ಬೂದ್ನೂರು?
ಹಳೆ ಬುದ್ನೂರು ಸರ್, ಹಳೆ ಬುದ್ನೂರು.
ಹಳೆ ಬೂದ್ನೂರು. ಹಳೆ ಬೂದ್ನೂರಿಂದ ಬಂದಂತವ್ರು ಮೊದಲು ಬಂದಾಗ ಏನ್ ಕೆಲಸ ಮಾಡ್ತೀರಿ ಸರ್?
ಹೌದು ಸರ್. Bengaluru ಗೆ ಬಂದಾಗ ಫಸ್ಟ್ ನಾನು Bengaluru ಬರೋ ಮುಂಚಿತವಾಗಿ ಮದ್ದೂರಲ್ಲಿ ಒಂದು ಬಾರಲ್ಲಿ ಸಪ್ಲೈಯರ್ ಆಗಿ ಕೆಲಸ, ಕ್ಲೀನರ್ ಕೆಲಸ ಮಾಡ್ತಾ ಇದ್ದೆ ಸರ್.
ಕ್ಲೀನರ್ ಕೆಲಸ ಮಾಡ್ತೀರಿ ಮದ್ದೂರಲ್ಲಿ?
ಕ್ಲೀನರ್ ಕೆಲಸ ಮಾಡ್ತಾ ಇದ್ದೆ ಫಸ್ಟು ಮದ್ದೂರಲ್ಲಿ.
ಹಾ ಹಾ
ಹಂಗಾಗಿ ಹಿಂಗೆ ಸ್ನೇಹಿತರುಗಳು ಸಿಕ್ಕಿದಾಗ Bengaluru ಲ್ಲಿ ಕೆಲಸ ಮಾಡ್ತಿದ್ರಲ್ಲ, ಇಲ್ಲೇನು ಮಾಡ್ತಾ ಇದೆಯಾ, Bengaluru ಬಾ ಬಾ ಅಂತ ಹೇಳಿ Bengaluru ಕರ್ಕೊಂಬಂದ್ರು ಸ್ನೇಹಿತರುಗಳು, ಮದ್ದೂರು ಹುಡುಗರು Bengaluru ಕರ್ಕೊಂಬಂದ್ರು.
ಹಾ ಹಾ ಹ್ಮ್
Bengaluru ಪ್ರಾರಂಭಿಸಿದಾಗ ಅಲ್ಲಿ ಸಪ್ಲೈ ಎಲ್ಲ ಮಾಡ್ತಿದ್ದೆ, ಮತ್ತೆ ಕ್ಲೀನಾಗಿ ಕೆಲಸ ಮಾಡ್ದೆ. Bengaluru ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಬಂದಾಗ ಒಂದು ಬಾರಲ್ಲಿ ಅಸಿಸ್ಟೆಂಟ್ ಕ್ಯಾಶಿಯರ್ ಕೆಲಸ ಥರ ಸಿಕ್ತು ಸರ್.
ಓ, ಅಸಿಸ್ಟೆಂಟ್ ಕ್ಯಾಶಿಯರ್ ಬಾರ್ ಲೈನಲ್ಲೇ.
ಅಸಿಸ್ಟೆಂಟ್ ಕ್ಯಾಶಿಯರ್ ಕೆಲಸ ಸಿಕ್ತು ಬಾರಲ್ಲಿ. ಒಂದೇ ತಾವು ಅಸಿಸ್ಟೆಂಟ್ ಕ್ಯಾಶಿಯರ್ ಕೆಲಸ ಮಾಡ್ತಾ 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 ಓನರ್ ನೋಡಿ ಒಳ್ಳೆ ಹುಡುಗ ಅಂತ ಅಂದ್ಬಿಟ್ಟು ಕ್ಯಾಶಿಯರ್ ಕೆಲಸ ಕೊಟ್ಟರು ನಂಬಿ.
ನಿಮ್ ನಂಬಿ. ಹಾ
ಕ್ಯಾಶಿಯರ್ ಕೆಲಸ ಮಾಡಿ ಹಂಗೆ ಮಾಡ್ತಾ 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 ನಾವು ತುಂಬ ವರ್ಷದಿಂದ ಮಾಡ್ತಿದ್ದೆವು. ನಾವು ಸ್ವಂತ ಏನಾದರೂ ಒಂದು ಮಾಡಬೇಕು, ಏನಾದರೂ ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು ಅಂದ್ಬಿಟ್ಟು ಚಿಕ್ಕದಾಗಿ ಒಂದು ಹೋಟ್ಲು ಓಪನ್ ಮಾಡಿದೆ ಸರ್.
ಹಾ ಹಾ ಅವಾಗ ಏನ್ ಪ್ರಾರಂಭ ಮಾಡಿದ್ರಿ? Non veg
sir first non veg ಮಾಡಿದಾಗ ಬರೀ ನಾನು chicken biryani, chicken chilli, fry, dry ಅಷ್ಟೇ. ಮುದ್ದೆ ಗಿದ್ದೆ ಏನೂ ಮಾಡ್ತಾ ಇಲ್ಲ, ಚಪಾತಿ ಪರೋಟ ಏನೂ ಮಾಡ್ತಾ ಇಲ್ಲ.
ಹೋಟೆಲ್ ಮಾಡಿದ್ರೆ ಕೈಗಳಿಂದ.
ಬರೀ ಜಸ್ಟ್ 4 kg biryani ಮಾಡುವೆ, ಕ್ಲೋಸ್ ಮಾಡುವೆ, 4 ಗಂಟೆ ಮೇಲೆ ಕ್ಲೋಸ್ ಮಾಡ್ಬಿಟ್ಟು ಮತ್ತೆ ಮಾರನೆಗೆ ಓಪನ್ ಮಾಡ್ತಾಯಿದ್ರು.
ಹ್ಮ್
ಆಮೇಲೆ ಸ್ವಲ್ಪ ಇನ್ನೂ ಏನೋ ಜನಗಳು ಮುದ್ದೆ ಇಲ್ವಾ ಅದು ಇದು ಎಲ್ಲ ಕೇಳ್ತಾ ಇದ್ದಾಗ, ಇಲ್ಲ ಇದು ಈ ಥರ ಮಾಡಿದ್ರೆ ಆಗಲ್ಲ, ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಥರ ಸಿಗ್ಬೇಕು ಜನಗಳಿಗೆ ಅಂದ್ಬಿಟ್ಟು ಹಳ್ಳಿ ಶೈಲಿಲಿ ನಾಟಿ ಊಟ ಏನು ಸಿಗ್ತದೆ A to Z ಎಲ್ಲ ಸಿಗ್ಬೇಕು ಅಂತ ದೊಡ್ಡದಾಗಿ ಮಾಡಿದೆ ಸರ್.
ಹ್ಮ್ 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 ಅದು ನಾಟಿ ಮಂಡ್ಯ ರುಚಿನೇ.
ಮಂಡ್ಯ ರುಚಿನೇ ಮಾಡಿದೆ.
ಹೋಟೆಲ್ಲಿ ಕ್ಲೀನರ್ ಕೆಲಸ ಮಾಡ್ತಿದ್ದವನು ಒಬ್ರು ಹೋಟೆಲ್ಲೇ ಒಂದು ಮಾಡೋದು ಒಂದು ನಡೆದದ್ ಬಂದು ಅದು ಇದೆ.
ಮಾಡಿದ್ದೀನಿ. ಹೌದು ಸರ್, ನಿಜ
ಎಷ್ಟು ವರ್ಷ ನೀವು ಬಾರಲ್ಲಿ ಕೆಲಸ ಮಾಡಿದ್ರಿ ಸರ್?
ಸರ್. ಬಾರಲ್ಲಿ 15 ವರ್ಷ ಕೆಲಸ ಮಾಡಿದ್ದೀನಿ ಸರ್ ನಾನು.
15 ವರ್ಷ.
15 ವರ್ಷ ಬಾರ್ ಸರ್ವಿಸ್ ಇದೆ.
ಬೆಂಗಳೂರು.
ಈಗಲೂ ಕ್ಯಾಶಿಯರ್ ಕೆಲಸ ಮಾಡ್ತಾ ಇದ್ದೆ. ಇವಾಗ ಹೋಟ್ಲು ಡಿಪಾರ್ಟ್ಮೆಂಟ್ ಬಂದಮೇಲೆ ಕ್ಯಾಶಿಯರ್ ಕೆಲಸ ಬಿಟ್ಟೆ ಸರ್.
ಇಲ್ಲಿ ಬಂದು 2 ಹೋಟೆಲ್ ಮಾಡಿದ್ರಿ.
2 ಹೋಟ್ಲು ಮಾಡಿದ್ದೀನಿ ಸರ್.
ಯಾವೂರವ್ರು ಸರ್?
ನಮ್ಮದು ಬಾಗಲಕೋಟೆ.
ಬಾಗಲಕೋಟೆ.
ಹಾಂ, ಇಲ್ಲಿ ಊಟಕ್ಕೆ ಬಂದಿದ್ದೀವಿ.
ಇಲ್ಲಿ ಊಟಕ್ಕೆ ಬಂದಿದ್ದೀರಾ? ಎಷ್ಟು ದಿವಸದಿಂದ ಊಟಕ್ಕೆ ಬರ್ತಾ ಇದ್ದೀರಾ?
ಇಲ್ಲಿ ಒಂದು 4-5 ದಿವಸದಿಂದ ಬರ್ತಾ ಇದ್ದೀವಿ.
4-5 ದಿವಸ ಇದೆಯಲ್ಲ ನಿಮ್ಮ ಟೀಮಾ?
ಹೌದು, ನಮ್ಮ ಟೀಮ್ ಸರ್ ಅದು.
ಏನ್ ಕೆಲಸ ಮಾಡೋದು?
SS, MS, railing, gate ಇವೆಲ್ಲ ಮಾಡ್ತೀವಿ.
ಓ, ಸ್ಟೀಲ್ ಐಟಮ್ ಕೆಲಸ.
ಹಾಂ, ಸ್ಟೀಲ್ ಐಟಮ್ಸ್ ಕೆಲಸ, ಆಮೇಲೆ ಕಬ್ಬಿಣದ್ದು, MSದು.
ಹಾಂ ಹಾಂ.
ಹಾಂ,
ಇಲ್ಲೇ ಯಾಕೆ ಊಟಕ್ಕೆ ಅಂತ ಬಂದಿದ್ದೀರಿ? ಇಲ್ಲೇನು ಸ್ಪೆಷಲು?
ಇಲ್ಲಿ ಸ್ಪೆಷಲ್ ಅಂತಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಟೇಸ್ಟ್ ಇದೆ.
ಊಟ. ಹಾಂ ಹಾಂ, ಅದಕ್ಕೋಸ್ಕರ ಇಲ್ಲೇ ಬರ್ತೀರಾ?
ಹಾಂ, ಇಲ್ಲೇ ಬರ್ತೀವಿ.
ಏನು ತುಂಬ ಇಷ್ಟವಾದದ್ದು ನಿಮ್ಗೆ ಇಲ್ಲಿ?
ಇಲ್ಲಿ ನಮಗೆ ಮುದ್ದೆ ಇಷ್ಟ.
ಹಾಂ ಹಾಂ,
ಮೊನ್ನೆ ಬಂದಾಗ ಮಟನ್ ತಿಂದಿದ್ದು, ಮಟನ್ ಇಷ್ಟ.
ಮಟನ್ ಇಷ್ಟ ನಿಮಗೆ?
ಹಾಂ,
ಮಟನ್ ಇಷ್ಟ, ಮುದ್ದೆ ಇಷ್ಟ, ಅದಕ್ಕೋಸ್ಕರ ಇಲ್ಲೇ ಬರ್ತೀರ.
ಬರ್ತೀವಿ. ಇಲ್ಲಿಗೆ ಬಂದಾಗೆಲ್ಲ ಇಲ್ಲಿಗೆ ಬರ್ತೀವಿ.
ನೀವೆಲ್ಲ ಹಳ್ಳಿ ಬಂದಾಗೆಲ್ಲ ಇಲ್ಲೇ.
ಹಾಂ
ನೀವೆಲ್ಲ ಹಳ್ಳಿಯವರು ಅನ್ಸುತ್ತೆ, ಅದಕ್ಕೆ ಹಳ್ಳಿ ಊಟ ಬೇಕು ನಿಮಗೆ.
ಹಾಂ, ಹಳ್ಳಿ ಸರ್, ನಮ್ಮದು ಹಳ್ಳಿನೇ.
ಹಾಂ, ಹಳ್ಳಿ, ಅದಕ್ಕೆ ಬರ್ತೀರಾ. ಚೆನ್ನಾಗಿದೆ ಎಲ್ಲ ಐಟಮು?
ಹಾಂ, ಎಲ್ಲ ಐಟಮ್ ಚೆನ್ನಾಗಿದೆ, ಟೇಸ್ಟ್ ಆಗಿದೆ.
ಓಕೆ ಓಕೆ ಓಕೆ, ಮಾಡಿ ಸರ್, ಮಾಡಿ.
Okay sir.
ಇವರೆಲ್ಲ ಏನು ತಗೊಂಡಿದ್ದಾರೆ?
ಇವರೆಲ್ಲ ಬರೀ ಪರೋಟ ತಿನ್ನೋದು ಸರ್ ಹಿಂದಿಯವರು.
ಇವರೆಲ್ಲ ಯಾವ ಕಡೆ ಅವರು ಇವರೆಲ್ಲರೂ?
ಇವರು UP, Haryana, Rajasthan.
ಹಾಂ ಹಾಂ ಹಾಂ, ಇವ್ರಿಗೆಲ್ಲ ಇದೇ ಬೇಕು, ಪರೋಟನೇ ಬೇಕು.
ಪರೋಟ ಬೇಕು ಅವ್ರಿಗೆ ಜಾಸ್ತಿ.
ಹಾಂ, ಅವ್ರಿಗೂ ಇಷ್ಟ ಆಗಿದೆ ಪರೋಟ ಇಲ್ಲಿ.
ಹಾಂ.
ಓಕೆ ಓಕೆ, ತಮ್ಮ ಹೆಸರು?
ಲೋಕೇಶ್ ಅಂತ ಸರ್.
ಸರ್, ತಾವೇನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು investment banking field banking.
investment ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಎಷ್ಟು ದಿವಸದಿಂದ ಊಟಕ್ಕೆ ಬರ್ತೀರಾ ಇಲ್ಲಿ?
ಸರ್, ಫಸ್ಟ್ ಟೈಮ್ ಬಂದಿದ್ದೀವಿ.
ಏನು ಇಷ್ಟ ಆಯ್ತು ಸರ್ ನಿಮ್ಗೆ ಇಲ್ಲಿ?
ಚಿಕನ್ನು ಮತ್ತು ಚಿಕನ್ ಚಾಪ್ಸು ಮತ್ತು ಮುದ್ದೆ ಟ್ರೈ ಮಾಡಬೇಕು ಯಾರೇ ಬಂದರು.
ಮುದ್ದೆ ಮುದ್ದೆ ಇಷ್ಟ ಆಯಿತು.
ಚೆನ್ನಾಗಿದೆ, ಆ್ಯಕ್ಚುಲಿ ಸಾಫ್ಟಾಗಿದೆ.
ಹ್ಞೂ ಹ್ಞೂ ಹ್ಞೂ
ಕಬಾಬ್ ಟ್ರೈ ಮಾಡಿದ್ರಿ, ಕಬಾಬ್ ಕ್ರಿಸ್ಪಿಯಾಗಿ ಚೆನ್ನಾಗಿದೆ.
ಹಾಂ ಹಾಂ, ಕಬಾಬು ಚೆನ್ನಾಗಿದೆ, ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀರಾ.
ಹೌದು ಹೌದು. ನೆಕ್ಸ್ಟು ಯಾರೇ ಈ ಕಡೆ ಬಂದರೂ ನಾವು ಸಜೆಸ್ಟ್ ಮಾಡ್ತೀವಿ ಹೋಟೆಲ್. ನಮ್ಮ ಫ್ರೆಂಡ್ಸ್.
ಮುದ್ದೆ ಮತ್ತು ಚಿಕನ್ನು ಚಾಪ್ಸ್ ಚೆನ್ನಾಗಿದೆ, ಸೂಪರ್ ಆಗಿದೆ.
ಚಾಪ್ಸು ಒಳ್ಳೆ ಕಾಂಬಿನೇಷನು, ಚೆನ್ನಾಗಿದೆ,
ಹ್ಞೂ ಹ್ಞೂ ಫಸ್ಟ್ ಟೈಮ್ ಬಂದರೆ ನಿಮ್ಗೆ ತುಂಬ ಇಷ್ಟ ಆಗಿದೆ.
ಇಷ್ಟ ಆಗಿದೆ ಸರ್.
Okay okay
ಮತ್ತೆ ಮತ್ತೆ ನಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ಹೇಳ್ತೀವಿ, ನಮ್ಮ ಫ್ರೆಂಡ್ಸ್ನು ಕರ್ಕೊಂಬರ್ತೀವಿ.
ಸರ್ ನಮಸ್ತೆ, ತಮ್ಮ ಹೆಸರು?
ರವಿ ನಾಯ್ಕ್ ಅಂತ ಸರ್.
ಸರ್, ತಾವೇನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ನಾವು ಟೆಕ್ನಿಷಿಯನ್.
ಟೆಕ್ನಿಷಿಯನ್. ಇಲ್ಲಿ ಎಷ್ಟು ಬಾರಿಯಿಂದ ಊಟ ಮಾಡ್ತಾ ಇದ್ದೀರಾ ಸರ್?
ಸೊ ಸರ್, ನಾನು ಕೊಡಿಗೆಹಳ್ಳಿಯಲ್ಲಿ ಇರೋದು.
ಕೊಡಿಗೆಹಳ್ಳಿ.
ಕೊಡಿಗೆಹಳ್ಳಿ ರೈಲ್ವೆ ಸ್ಟೇಷನ್ ಅಂಡರ್ ಪಾಸ್ ಇದೆಯಲ್ಲ, ಅಲ್ಲಿರೋದು.
ಹಾಂ ಹಾಂ ಹಾಂ, ಅಲ್ಲಿಂದ ಇಲ್ಲಿ ಊಟಕ್ಕೆ ಬರ್ತೀರಾ?
ಸೊ ಅಲ್ಲಿಂದ ನಾನು ಇಲ್ಲಿ ಊಟಕ್ಕೆ ಬರ್ತೀನಿ. ಅಲ್ಲಿಂದ ಇಲ್ಲಿ ಬರ್ತೀನಿ. ಸೊ ನಾನು ಅಲ್ಲಿಂದ ಇಲ್ಲಿಗಂದ್ರೆ ಇಲ್ಲಿ ಸ್ಪೆಷಾಲಿಟಿ ಏನಂದ್ರೆ, ಒಂದು ವೆಜ್ ನಾನ್ ವೆಜ್ ಇದ್ರು ನಾನ್ ವೆಜ್ ತಿನ್ನೋದು.
ಯಾಕೆ ಅಲ್ಲಿ? ಹ್ಞೂ
ಸೊ ಒಂದು ಚಿಕನ್ ಮಟನ್ ಬಿರಿಯಾನಿ ತಿಂದ್ರು ಇಲ್ಲಿ ಟೇಸ್ಟ್ ಚೆನ್ನಾಗಿರುತ್ತೆ, ಮತ್ತೆ ಮಸಾಲ ಲಿಮಿಟ್ ಆಗಿರುತ್ತೆ, ಆಯಿಲ್ ಲಿಮಿಟ್ ಆಗಿರುತ್ತೆ.
ಹ್ಞೂ ಹಾಂ ಹಾಂ
ಬೇರೆ ಕಡೆಯಿಂದ ಜಾಸ್ತಿ ಮಸಾಲೆ ಮತ್ತೆ ಓವರ್ ಆಯಿಲ್ ಇರುತ್ತೆ.
ಹ್ಞೂ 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 ಹಾಂ ಹಾಂ ಹ್ಞೂ
ಆ ಉದ್ದೇಶದಿಂದ ಬೇರೆ ಕಡೆ ತಿಂದಿನಿ, ತಿಂದು ನೋಡಿದ್ದೀನಿ. ತಿಂದ್ಬಿಟ್ಟು ತಿನ್ನಕ್ಕೆ ಟೇಸ್ಟ್ ಇರುತ್ತೆ ಬೇರೆ ಕಡೆ. ತಿಂದ್ಬಿಟ್ಟು ಒಂದು ಅರ್ಧ ಗಂಟೆ 1 ಅವರ್ ಆದ್ರೆ ಎದೆ ಉರಿ ಆಗೋದು, ಮತ್ತೆ ಹೊಟ್ಟೆ ಒಂಥರ ಆಗೋದು, ಆ ಸಿಚುವೇಶನ್ ಆಗುತ್ತೆ ಬೇರೆ ಕಡೆ.
ಹ್ಞೂ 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 ಬೇರೆ ಕಡೆ
ಬೇರೆ ಕಡೆ ತಿಂದು ನೋಡಿದ್ೂ ಆಗಿದೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಈ ನನ್ಗೆ ಹೋಟ್ಲ್ ಪರಿಚಯ ಆಗಿ ಸುಮಾರು ಒಂದು 8 ತಿಂಗಳಾಯ್ತು.
ಹ್ಞೂ
8 ತಿಂಗಳಿಂದ ಅಲ್ಲಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ ಊಟ ಮಾಡಕ್ಕೆ.
ಹ್ಞೂ ಹ್ಞೂ 8 ತಿಂಗಳು ಏನೇನು ತಿಂದಿದ್ದೀರಾ ಸರ್ ಇಲ್ಲಿ?
8 ತಿಂಗಳು ಇಲ್ಲಿ ಬರ್ತಾ ಇದ್ದೀನಿ ಸರ್.
ಏನೇನು ತಗೊಂಡಿದ್ದೀರಾ ಊಟ?
ಸರ್, ಇಲ್ಲಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಮತ್ತೆ ಬಂದ್ಬಿಟ್ಟು ಪರೋಟ ತಗೊಂಡಿದ್ದೀನಿ, ಮತ್ತೆ ಮಾಮೂಲು ಅನ್ನ ಸಾಂಬಾರು ತಗೊಂಡಿದ್ದೀನಿ.
ಹಾಂ ಹ್ಞೂ ಹ್ಞೂ ಎಲ್ಲವೂ ಚೆನ್ನಾಗಿದೆ.
ಸೊ ಎಲ್ಲ ಫೈನ್ ಆಗಿರುತ್ತೆ. ಬಟ್ ಈ ಮಟನು ಚಿಕನ್ ಬಿರಿಯಾನಿ ತಗೊಂಡ್ರೆ ಲೈಟಾಗಿ ಮಸಾಲೆ ಇರುತ್ತೆ, ಸೂಪರ್ ಆಗಿರುತ್ತೆ ತಿನ್ನೋಕೆ ಮಾತ್ರ.
ಹ್ಞೂ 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 ಅದಕ್ಕೋಸ್ಕರ ಹೋಗಲ್ಲ.
ಬೇರೆ ಕಡೆ ಜಾಸ್ತಿ ಮಸಾಲೆ. ಅದಕ್ಕೆ ಹೋಗಿದ್ದೀನಿ, ತಿಂದಿದ್ದೀನಿ.
ಹ್ಞೂ
ಹೋಗಿ ತಿಂದ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟರೆ ಸ್ವಲ್ಪ ಎದೆ ಉರಿ ಆಗೋದು, ಆ ಮೂಮೆಂಟಲ್ಲಿ ಆಗುತ್ತೆ.
ಹಾಂ ಹಾಂ, ಇಲ್ಲಿ ಆ ಥರ ಯಾವುದಾಗಲ್ಲ.
ಇಲ್ಲಿ ಈ ಥರ ಯಾವತ್ತೂ ಕಂಡು ಬಂದಿಲ್ಲ.
ಹ್ಞೂ ಹ್ಞೂ
ಮತ್ತೆ ಚಿಕನ್ ನೋಡಿದ್ರು ಬೇರೆ ಕಡೆ ನೋಡಿದ್ರು ಸರಿಯಾಗಿ ಬರ್ನಿಂಗ್ ಮಾಡಿರಲ್ಲ.
ಹಾಂ ಹ್ಞೂ ಹ್ಞೂ
ಚಿಕನ್ನು ಡ್ರೈ ಮಾಡ್ತಾರಲ್ಲ, ಬರ್ನಿಂಗ್ ಸರಿಯಾಗಿರಲ್ಲ. ಅವೆಲ್ಲ ಇದೆಲ್ಲ ಹಂಗೆ ಇರುತ್ತೆ.
ಹೌದೌದು, ಅದು ಮುಖ್ಯ. ಹೌದು, ಸ್ಮೆಲ್ಲೇ ಬರುತ್ತೆ ಊಟದಲ್ಲಿ.
ಹೌದು, ಅದೆಲ್ಲ ಹಂಗೆ ಸ್ಕಿನ್ ಎಲ್ಲ ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಆ ಟೈಪಲ್ಲಿ ಯಾವತ್ತೂ ಕಂಡು ಬಂದಿಲ್ಲ.
ಹ್ಞೂ ರೇಟ್ ಎಲ್ಲ ಹೇಗಿದೆ ಸರ್?
ಆ ಉದ್ದೇಶದಿಂದ ಇಲ್ಲಿ ಬರ್ತಾ ಇದೆ ಸರ್.
ರೇಟು?
ಸರ್, ರೇಟ್ ಒಂದು ಬಿರಿಯಾನಿ ಬಂದ್ಬಿಟ್ಟು 100 ರುಪೀಸ್ ಮಾಡವ್ರೆ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಚಿಕನ್ ಬಿರಿಯಾನಿ ಹಾಂ ಫೈನ್ ಆಗಿದೆ ಸರ್. ಬಿರಿಯಾನಿ ಮಾತ್ರ ಚೆನ್ನಾಗಿದೆ.